ಫಗು ಹಳಕಟ್ಟಿಯವರು ಹನ್ನೆರಡನೇ ಶತಮಾನದ ಬಸವಾದಿ ಶರಣರ ಸಂಪತ್ತು ಯಾವುದು ಅಂತ ಕೇಳಿದ್ರೆ ವಚನ. ಆ ಸಂಪತ್ತನ್ನ, ಒಬ್ಬ ತಂದೆಯ ಸಂಪತ್ತನ್ನ ಮಗ ಕ್ರೋಢೀಕರಿಸ್ತಾನೆ, ಬಚ್ಚಿಟ್ಕೋತಾನೆ, ಭೂಮಿ ಉಳಿಸ್ಕೋತಾನೆ, ಸಂಪತ್ತು ಉಳಿಸ್ಕೋತಾನೆ, ಆ ಮನೆಯ ಗೌರವ ಘನತೆಯನ್ನು ಉಳಿಸ್ಕೋತಾನೆ. ಆದರೆ ಫಗು ಹಳಕಟ್ಟಿಯವರು ತಮ್ಮ ಸರ್ವಸ್ವವನ್ನೇ ಧಾರೆ ಎರೆದು ಬಸವಾದಿ ಶರಣರ ವಚನಗಳನ್ನ, ಸಂಪತ್ತನ್ನ ಉಳಿಸಿಕೊಂಡು ಬಂದಿರತಕ್ಕಂಥವ್ರು ಫಗು ಹಳಕಟ್ಟಿಯವರು. ಹಳಕಟ್ಟಿಯವರು ಏನ್ ಮಾಡಿದ್ರು ಅಂತ ಕೇಳಿದ್ರೆ, ಈ ಭಾಗದ ಈ ನಾಡಿಗೆ, ಈ ದೇಶಕ್ಕೆ, ವಿಶ್ವಕ್ಕೆ ಸಂಪತ್ತನ್ನ ಕ್ರೋಢೀಕರಿಸಿ ಕೊಟ್ಟಿರ್ತಕ್ಕಂಥವ್ರು ಇವತ್ತು ಸ್ಮರಣೆ ಮಾಡ್ತಾ ಇದ್ದೀವಿ. ವಚನ ಅಂದ್ರೆ ಏನು ಅಂತ ಕೇಳಿದ್ರೆ, ಮನುಷ್ಯನ ಆತ್ಮಶಕ್ತಿಯನ್ನ ತುಂಬುವಂಥದ್ದು. ಪ್ರತಿಯೊಬ್ಬ ಮನುಷ್ಯ ಆಸ್ತಿ, ಅಂತಸ್ತು, ಅಧಿಕಾರ ಎಲ್ಲ ಗಳಿಸ್ತಾನೆ. ಆದ್ರೆ ಆ ಸಂಪತ್ತಿನೊಳಗ ಅವನಿಗೆ ನೆಮ್ಮದಿ, ಶಾಂತಿ ಇರಂಗಿಲ್ಲ. ವಚನ ಸಾಹಿತ್ಯವನ್ನ ಓದಿದಾಗ ಮನುಷ್ಯನಿಗೆ ಈ ಎಲ್ಲ ಸಂಪತ್ತಿನಕ್ಕಿಂತಲೂ ಈ ಸಂಪತ್ತಿನ ವಚನ ಸಂಪತ್ತಿನಲ್ಲಿ ಕ್ರೋಢೀಕರಿಸಿರ್ತಕ್ಕಂಥ ಅನುಭವವನ್ನು ಓದಿದಾಗ ಮನುಷ್ಯ ಬಹಳ ನಿರಂಬಳಾಗ್ತಾನೆ. ಇವತ್ತ ನಮ್ಮ ವಿದ್ಯಾರ್ಥಿಗಳು ಪ್ರತಿಯೊಬ್ಬರ ವಚನ ಸಾಹಿತ್ಯವನ್ನು ಓದಬೇಕು, ಶರಣರು ಬರೆದಿರ್ತಕ್ಕಂಥ ಅನುಭವವನ್ನು ಓದಬೇಕು. ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ನೂರಾರು ವಚನಗಳನ್ನು ಬರಬೇಕು. ಆ ವಚನಗಳು ನೆನಪಿಸಿಕೊಂಡಾಗ, ಕಷ್ಟದೊಳಗೆ ನೆನಪಿಸಿಕೊಂಡಾಗ, ದುಃಖದೊಳಗೆ ನೆನಪಿಸಿಕೊಂಡಾಗ ಆ ವಚನಗಳ ಪ್ರತಿಯೊಬ್ಬ ಮನುಷ್ಯನಿಗೆ ಶಾಂತಿಯನ್ನು ಕೊಡ್ತವೆ, ಮಾರ್ಗದರ್ಶನ ಮಾಡ್ತವೆ. ಮಹಾತ್ಮ ಗಾಂಧೀಜಿಯವರು ಬರೇ ಸತ್ಯ ಹರಿಶ್ಚಂದ್ರ ಸಿನಿಮಾ ನೋಡಿದ್ದ, ನಾಟಕ ನೋಡಿದ ಪರಿಣಾಮದಿಂದ ಇಡೀ ಜೀವನದುದ್ದಕ್ಕೂ ಸತ್ಯವನ್ನೇ ಮಾತಾಡಿದರು. ಆ ಒಂದು ಪರಿಣಾಮ ಅವರ ಜೀವನಕ್ಕೆ ದೊಡ್ಡ ಮೌಲ್ಯವನ್ನು ಕೊಡ್ತು. ಇವತ್ತು ಬಸ ಬಸವಣ್ಣನವರ ಶರಣರ ವಚನಗಳನ್ನು ಓದಿದಾಗ ಮನುಷ್ಯ ಯಾವ ವ್ಯಕ್ತಿಯಿಂದನೂ ಬುದ್ಧಿ ಹೇಳಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಎಷ್ಟೋ ಜನ ಅನುಭವವನ್ನು ಓದಿಕೊಂಡು ಪರಿಣಾಮವಾಗಿ ಬದುಕನ್ನು ಒಳ್ಳೆಯ ಉತ್ತಮ ಮಾರ್ಗದರ್ಶನದೊಳಗೆ ಬಂದಿದ್ದಾರೆ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಬೇಡ, ಮುನಿಯಬೇಡ, ಅನ್ಯರಿಗೆ ಅಸೂಯೆ ಪಡಬೇಡ, ತನ್ನ ಬಣ್ಣಿಸಲು ಬೇಡ, ಇದರ ಹಳಿಯಲು ಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ಕೂಡಲ ಸಂಗಮ ದೇವನು ಒಲಿಸುವ ಪರಿ. ಇದರೊಳಗೆ ಎಲ್ಲ ತುಂಬಿದ್ದಾನೆ ಸ್ವಾಮಿ, ಸಪ್ತ ಸೂತ್ರಗಳನ್ನು ತುಂಬಿದ್ದಾನೆ. ಕಳಬೇಡ, ಕಳು ಮಾಡಬೇಡ, ಕೊಲಬೇಡ, ಕೊಲೆಯನ್ನು ಮಾಡಬೇಡ, ಖುಷಿಯ ನುಡಿಯಲು ಬೇಡ, ಸುಳ್ಳು ನಿನ್ನ ಮೌಲ್ಯತ್ವವನ್ನು ಕಡಿಮೆ ಮಾಡ್ತದೆ. ತನ್ನ ಬಣ್ಣಿಸಲು ಬೇಡ, ನಾ ಹಂಗಿದ್ದೀನಿ ಹಿಂಗಿದ್ದೀನಿ ಸಾಹುಕಾರಿದ್ದೀನಿ ನನ್ನ ಅಧಿಕಾರದ ಇವೆಲ್ಲ ಬಣ್ಣಿಸ್ಕೋಬೇಡ ಅಂತ ಹೇಳಿದರು. ಇದೇ ಅಂತರಂಗ ಸುದ್ದಿ. ಎಲ್ಲಿ ದೇವರು ಹುಡ್ಕಾಡ್ಲಕ್ಕೆ ಹೋಗಬೇಡ. ಇವು ಸತ್ಯದ ಏಳು ಮಾತುಗಳಲ್ಲಿ ಭಗವಂತ ತುಂಬಿದ್ದಾನೆ. ಇವು ನಡ್ಕೊಂಡು ಹೋದ್ರೆ ನೀನು ಒಳ್ಳೆಯವನಾಗ್ತೀನಿ ಅನ್ನುವಂಥ ಮಾತನ್ನು ಬಸವಣ್ಣವರು ಅದ್ಭುತವಾದ ಅನುಭವವನ್ನು ತುಂಬಿದ್ದಾನೆ. ಎಲ್ಲ ವಿದ್ಯಾರ್ಥಿಗಳು, ನೀವು ದೇಶದ ಸಂಪತ್ತು, ನಾಡಿನ ಸಂಪತ್ತು, ಮನೆಯ ಗೌರವ ಸಂಪತ್ತು. ಸಂಪತ್ತಂದ್ರ ಗಳಿಸಿದ ಸಂಪತ್ತಲ್ಲ, ಕಡಕೋಳ ಮಡಿವಾಳಪ್ಪ ಅಂದಂಗೆ ಧನವ ಗಳಿಸಬೇಕೆಂಥದ್ದು ಇದು ಯಾರಿಗೆ ತಿಳಿಲಾರ್ದಂಥದ್ದು. ಅಜ ಹರ ಮನ ಮುನಿಗಳೆಲ್ಲ ಹೌದೌದು ಅನ್ನುವಂಥ ಸಂಪತ್ತು ಗಳಿಸಬೇಕು. ವಿದ್ಯಾರ್ಥಿಗಳು, ನೀವು ತಂದೆ ತಾಯಿ ಗಳಿಸಿದ ಸಂಪತ್ತಲ್ಲ, ವಿದ್ಯೆಯೇ ನಿಮ್ಮ ಸಂಪತ್ತು. ನಿಮ್ಮ ಬದುಕಿಗೆ, ನಿಮ್ಮ ಮೌಲ್ಯಕ್ಕೆ, ನಿಮ್ಮ ಜೀವನಕ್ಕೆ ಆಧಾರವಾಗಿರ್ತಕ್ಕಂಥದ್ದೇ ಸಂಪತ್ತು. ವಿದ್ಯೆ ನಿಮ್ಮೆಲ್ಲರನ್ನ ಗೌರವಿಸ್ತದೆ. ಅಬ್ದುಲ್ ಕಲಾಂ ಅವರು ಯಾವ ಸಂಪತ್ತು ಗಳಿಸಲಿಲ್ಲ, ವಿದ್ಯಾ ಸಂಪತ್ತದಿಂದ ಜಗತ್ ಪ್ರಸಿದ್ಧಿಯನ್ನು ಹೊಂದಿದ್ರು. ಒಬ್ಬ ಪೇಪರ್ ಮಾರುವಂತ ಬಡ ವಿದ್ಯಾರ್ಥಿ ಅಬ್ದುಲ್ ಕಲಾಂ ಅಂದ್ರೆ ಇಡೀ ವಿಶ್ವ ಗುರುತಿಸ್ಕೊತದೆ. ವಿಶ್ವದೊಳಗೆ ಅವ್ರ ಹೆಸರಿದೆ, ವಿಶ್ವದ ಪುಟದೊಳಗೆ ಅವ್ರ ಹೆಸರಿದೆ. ಅನೇಕ ಜನರು ನಮ್ಮ ದೇಶದೊಳಗ ಆಗಿ ಹೋಗಿರ್ತಕ್ಕಂಥ ವಿಚಾರವಾದಿಗಳು ಮತ್ತು ಸಮಾಜ ಸೇವೆ, ಧಾರ್ಮಿಕ ಸೇವೆ, ಅನೇಕ ಸೇವೆಯೊಳಗ ತಮ್ಮನ್ನು ತಾವು ತೊಡಗಿಸಿಕೊಂಡು ಇವತ್ತು ಧಾರೆ ಎರೆದಿದ್ದಾರೆ. ಅದೇ ರೀತಿಯಾಗಿ ಇವತ್ತ ನಮ್ಮ ಈ ಕಾಲೇಜಿನೊಳಗೆ ಇಂದಿರಾ ಗಾಂಧಿ ವಸತಿ ಶಾಲೆಯೊಳಗೆ ನಮ್ಮ ಸಜ್ಜನ್ ಅವರು, ಅವರ ಪದಾಧಿಕಾರಿಗಳು, ನಮ್ಮ ಪುರಾಣಿಕರಂಥವರೆಲ್ಲ ವಿಚಾರವಾದಿಗಳನ್ನು ಇವತ್ತ ತವನಿಧಿ ಅನ್ನುವಂಥ ಪ್ರಶಸ್ತಿಯನ್ನು ಇವತ್ತ ಗೌರವಿಸಿ ಅವರಿಗೆ ಕೊಟ್ಟಿದ್ದಾರೆ. ಆ ತವನಿಧಿ ಅಂದರೆ ನೀವು ಯಾವತ್ತೂ ಶಾಶ್ವತವಾಗಿ ಸಮಾಜ ಸೇವೆ, ಧಾರ್ಮಿಕ ಸೇವೆ ಮತ್ತು ಮಾಧ್ಯಮ ಸೇವೆ, ಅನೇಕ ಸೇವೆಯನ್ನು ಮಾಡೋದ್ರ ಜೊತೆಗೆ ನಿಮ್ಮನ್ನೇ ನೀವು ತೊಡಗಿಸಿಕೊಳ್ರಿ ಅನ್ನುವಂಥ ಪುಷ್ಟಿದಾಯಕವಾದಂಥ ಶಕ್ತಿಯನ್ನು ಕೊಟ್ಟಿದ್ದಾರೆ. ಅದನ್ನೇನು ಪ್ರಶಸ್ತಿ ಕೊಡೋದ್ರಿಂದ ಬಹಳ ದೊಡ್ಡ ವ್ಯಕ್ತಿ ಆಗ್ತೀವಿ ಅಂತ ಏನು ಭಾವನೆ ಅಲ್ಲ. ನಿಮಗೆ ಒಬ್ಬ ಹುಡುಗ, ಕುಸ್ತಿ ಹುಡುಗ ಕುಸ್ತಿ ಒಳಗೆ ಗೆದ್ದ ಅಂದ್ರೆ ಅವ್ನಿಗೇನು ಕೊಡ್ತಾರೆ?
ಬೆನ್ನಿನ ಮೇಲೆ ಒಂದು ಚಪ್ಪಳಿಗೆ ಕೊಡ್ತಾರೆ. ಸಬಾಷ್ ಗಡಿ, ನೀ ಗೆದ್ದು ಬಂದಿ ಅಂದಾಗ ಅವನಿಗೆ ಎಷ್ಟು ಪುಷ್ಟಿ ಆಗ್ಲಿಕ್ಕಿಲ್ಲ, ಎಷ್ಟು ಶಕ್ತಿ ಬರ್ಲಿಕ್ಕಿಲ್ಲ. ಆ ರೀತಿಯಾಗಿ ಸಮಾಜದೊಳಗೆ ಸೇವೆ ಮಾಡುವಂಥ ವ್ಯಕ್ತಿಗಳನ್ನು ಗುರುತಿಸಿಕೊಂಡು ಅವರ ಬೆನ್ನ ಮೇಲೆ ತಟ್ಟಿರ್ತಕ್ಕಂಥ ಈ ಪ್ರಶಸ್ತಿ ಅಂತ ಭಾವಿಸಿಕೊಂಡು ಪ್ರತಿಯೊಬ್ಬ ವ್ಯಕ್ತಿಗಳು ಒಂದೊಂದು ಕೆಲಸವನ್ನು ಮಾಡಬೇಕು. ಎಲ್ಲರೂ ಒಬ್ಬೊಬ್ಬರು ಜವಾಬ್ದಾರಿ ಅದ. ಭಗವಂತ ನಮಗೆ ಈ ಭೂಮಿ ಮೇಲೆ ಹುಟ್ಟಿಸಿದ ಮೊಳಕೆ ನಾವು ಯಾವ ಋಣದೊಳಗೂ ಹೋಗಬಾರ್ದು. ತಂದೆ ತಾಯಿ ಋಣದಾಗ ಹೋಗಬಾರ್ದು, ಭೂಮಿ ಋಣದಾಗ ಹೋಗಬಾರ್ದು, ಸಮಾಜ ಋಣದಾಗ ಹೋಗಬಾರ್ದು. ನಮ್ಮನ್ನು ನಾವು ದುಡಿದು ಉಣಬೇಕು. ಬಸವಣ್ಣವರು ಕಾಯಕವೇ ಕೈಲಾಸ ಅಂದರು. ಕಡಕೋಳ ಮಡಿವಾಳಪ್ಪ ಮಾಡಿ ಉಣ್ಣು ಬೇಕಾದಷ್ಟು, ಬೇಡಿ ಉಣ್ಣು ನೀಡಿದಷ್ಟು ಅಂದ. ಅಂತ ಅನುಭಾವಿಗಳು ಇವತ್ತ ಅವರು ಸ್ವಾಮಿಯಾಗಿ ಸುಮ್ಮನೆ ಮೇಲೆ ಕುಂದಿರ್ಲಿಲ್ಲ, ಅವರು ಸಿಂಹಾಸನ ಮೇಲೆ ಕುಂದಿರ್ಲಿಲ್ಲ, ದುಡಿಯುವ ಕಾಯಕವನ್ನು ಕಲಿಸಿದ್ರು. ಬಸವಣ್ಣವರು ದುಡಿಯುವುದನ್ನು ಕಲಿಸಿದ್ರು. ಎಲ್ಲ ಸಮಾಜದೊಳಗಿರ್ತಕ್ಕಂಥ ಶರಣರಿಗೆ ದುಡಿಯುವುದನ್ನು ಕಲಿಸಿದ್ರು, ದುಡಿದು ಉಣ್ಣುವುದ ಕಲ ಉಣ್ಣುವುದನ್ನು ಕಲಿಸಿದ್ರು. ಒಬ್ಬ ರಾಜ ಕಟ್ಟಿಗೆ ಕಡಿದು ಮಾರ್ತಾನೆ ಅಂದ್ರೆ, ಮೋಳಿಗೆ ಮಾರಾಯ ಕಟ್ಟಿಗೆ ಕಡಿದು ಮಾರ್ತಾನೆ ಅಂದ್ರೆ, ಐದಕ್ಕಿ ಮಾರಾಯ ಲಕ್ಕಮ್ಮವರು ಅಕ್ಕಿಯನ್ನು ಆರಿಸ್ಕೊಂಬಂದು ದಾಸೋಹ ಮಾಡ್ತಾರೆ ಅಂದ್ರೆ ಎಂಥ ಅಭಿಮಾನದ ಶಕ್ತಿ ಅವರು. ಅಂತ ಸಂಪತ್ತಿನ ನಾಡಿನೊಳಗೆ ನಾವೆಲ್ಲ ಹುಟ್ಟಿದವರಿದ್ದೀವಿ. ಒಳ್ಳೆಯತನದಿಂದ ಬಾಳಿ ಬದುಕಬೇಕು ಅನ್ನುವಂಥದ್ದು. ವಿದ್ಯಾರ್ಥಿಗಳು ನೀವೆಲ್ಲ ಇದ್ದೀರಿ ಅಂದ್ಮಳಕೆ ನೀವು ದೇಶದ ಸಂಪತ್ತು, ನೀವು ನಮ್ಮ ನಾಡಿನ ಸಂಪತ್ತು. ನೀವು ಏನಾಗ್ತಿರೋ ಗೊತ್ತಿಲ್ಲ, ಪ್ರಧಾನಮಂತ್ರಿ ಆಗ್ತಿರೋ, ಏನು ಮುಖ್ಯಮಂತ್ರಿ ಆಗ್ತಿರೋ, ಒಬ್ಬ ಸಮಾಜ ಸೇವಕರಾಗ್ತಿರೋ, ಒಬ್ಬ ಏನೇನೋ ನಿಮ್ಮ ಕನಸುಗಳಿದೊಳಗ ಏನೇನೋ ಆಗ್ತಿರೋ ಗೊತ್ತಿಲ್ಲ. ಒಬ್ಬ ಚಹಾ ಮಾರುವಂತ ವ್ಯಕ್ತಿ ಪ್ರಧಾನಮಂತ್ರಿ ಆಗ್ತಾನಂದ್ರೆ, ಒಬ್ಬ ಬಡವ ದುಡ್ಡಿಲ್ಲದೆ ಈಸಿ ಬಂದು ದಡವನ್ನು ಸೇರಿ ವಿದ್ಯಾರ್ಥಿಯಾಗಿ ಪ್ರಧಾನಮಂತ್ರಿ ಆಗ್ತಾನಂದ್ರೆ ಈ ದೇಶ ಎಂಥ ಸಂಪತ್ತು ಕೊಟ್ಟಿರ್ತಕ್ಕಂಥದ್ದು. ಆ ಸಂಪತ್ತಿನೊಳಗೆ ನಾವೆಲ್ಲ ಇನ್ನೊಂದು, ಪ್ರತಿಯೊಬ್ಬ ವಿದ್ಯಾರ್ಥಿ ಹಿರಿಯರಿಗೆ ಗೌರವ ಕೊಡಬೇಕು, ತಂದೆ ತಾಯಿಗೆ ಪೂಜಿಸಬೇಕು, ಗುರುಗಳಿಗೆ ನಮಿಸಬೇಕು. ಅಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಎಷ್ಟು ಗೌರವದಿಂದ ಎಷ್ಟು ಭಕ್ತಿಯಿಂದ ನಡ್ಕೋತೀರಿ ಅಷ್ಟು ನಿನಗೆ ಸಂಪತ್ತು, ವಿದ್ಯಾ ಸಂಪತ್ತು, ವಿನಯದ ಸಂಪತ್ತು, ಗೌರವ ಸಂಪತ್ತು ನಿಮ್ಮ ಜೊತೆಗೆ ಬರ್ತದೆ ಅನ್ನುವಂಥ ಭಾವನೆ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ನಮ್ಮ ಸಜ್ಜನ್ನವರಾಗಲಿ, ಅವ್ರ ಸಿಬ್ಬಂದಿ ವರ್ಗದವರಾಗಲಿ, ಕಾರ್ಯಕರ್ತರಾಗಲಿ ಮಾಡಿರ್ತಕ್ಕಂಥ ಈ ಈ ಕಾರ್ಯಕ್ರಮಕ್ಕೆ ನಮ್ಮ ಇಂದಿರಾ ಗಾಂಧಿ ವಸತಿ ಶಾಲೆಯ ಮುಖ್ಯ ಗುರುಗಳು, ಅವ್ರ ಸಿಬ್ಬಂದಿಗಳು ಬಹಳ ಸಹಕಾರ ಕೊಟ್ಟು ಎಲ್ಲರನ್ನ ಕರೆಸಿ, ಪತ್ರಕರ್ತರು ಕರೆಸಿ ಮತ್ತು ಎಲ್ಲ ಗಣ್ಯಮಾನ್ಯರನ್ನು ಕರೆಸಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಒಳ್ಳೆಯ ಉತ್ತಮವಾದಂಥ ಬೆಳವಣಿಗೆ. ಈ ಭಾಗದೊಳಗೆ ಬಹಳ ಹಿಂದುಳಿದ ಪ್ರದೇಶ, ನಾವು ಇನ್ನೂ ಕುಡಿಯುವ ನೀರು ಸಿಗಂಗಿಲ್ಲ ನಮಗಿನ, ಸರಿಯಾಗಿ ರೋಡ್ ಇಲ್ಲ, ಬಸ್ ಇಲ್ಲ.
ಒಂದು ವ್ಯವಸ್ಥಿತವಾದಂಥ ಹಾಸ್ಟೆಲ್ಗಳಿಲ್ಲ, ವ್ಯವಸ್ಥಿತವಾದ ಶಿಕ್ಷಣ ಸಂಸ್ಥೆಗಳಿಲ್ಲ, ಇನ್ನೂ ಅನೇಕ ಕೊರತೆಗಳನ್ನು ಅನುಭವಿಸ್ತಾ ಇದ್ದೀವಿ. ಎಪ್ಪತ್ತೈದು ವರ್ಷಗಳ ಸುದೀರ್ಘವಾದಂಥ ಸ್ವತಂತ್ರ ಸಿಕ್ಕ ನಂತರ ಅನೇಕ ರೀತಿಯಿಂದ ಆರ್ಥಿಕತೆಯಿಂದ ಮತ್ತು ಸಾಮಾಜಿಕ ವ್ಯವಸ್ಥೆಯಿಂದ ಮತ್ತು ಎಲ್ಲದರಿಂದ ಬಳಲ್ತಾ ಇದ್ದೀವಿ. ಈ ಸಂಪತ್ತನ್ನು ತುಂಬಿಸಲಿಕ್ಕೆ ನಾವೆಲ್ಲರೂ ಅನಿಬದ್ಧರಾಗಬೇಕು, ಕೆಲಸ ಮಾಡಬೇಕು, ಎಲ್ಲರೂ ದುಡಿಬೇಕು. ಬರೀ ಅಧಿಕಾರ ಸಿಕ್ತು ರೊಕ್ಕ ಗಳಿಸ್ಲಕ್ಕಲ್ಲ, ಸಮಾಜ ಸೇವೆ ಮಾಡ್ಲಕ್ಕಂತ ಭಾವಿಸ್ಕೋಬೇಕು. ಮಡಿವಾಳಪ್ಪಂದ ಒಂದು ಕಾಲ ಬರ್ತದೆ ಅಂತ ಒಂದು ಮಾತು ಹೇಳಿದಾನೆ. ಆಳುವವನಿಗೆ ಕೇಳುವವನು ಬರ್ತಾನೆ, ಆಳುವವನಿಗೆ ಕೇಳುವವನು ಬರ್ತಾನೆ, ಆಳುವವನು ಕೇಳದಿದ್ದರೆ ಕೈ ಕಡಿಯುವ ಸರ್ತಿ ಬರ್ತದೆ ಅಂತ ಹೇಳಿದ್ರ. ಕಳ್ಳ ಕಳ್ಳರು ಕೂಡಿ ನಾಡ ಆಳುವ ಸರ್ತಿ ಬರ್ತದೆ. ಲಾಚರಿಗೆಟ್ಟಿತ್ತು ಸರ್ಕಾರದಿಂದ ಮಡಿವಾಳಪ್ಪ. ಇನ್ನು ಒಂದ ಎರಡ್ನೂರದ ಐವತ್ತು ವರ್ಷಗಳಿಂದ ಲಾಚರಿಗೆಡ್ತದಂದ. ಎಲ್ಲಿ ದೊಡ್ಡ ಕುರ್ಚಿ ಮೇಲೆ ಯಾಕೆ ಕುಂದಿರ್ತಾರ ಅವರೆಲ್ಲ ಲಾಚರ್ಗಡ್ತಾರ ಅನ್ನುವಂಥ ಮಾತನ್ನ ಆ ಸಂದರ್ಭಗಳನ್ನು ನಾವು ಈಗ ನೆನಪಿಸ್ಕೋಬೇಕಾಗ್ತದೆ. ಯಾರು ಸಮಾಜ ಸೇವೆ ತಮ್ಮ ಹೊಟ್ಟೆಯನ್ನು ತುಂಬಿದ್ರೆ ಸಾಕು ಅನ್ನುವಂಥ ಜನಗಳ ಅವಶ್ಯಕತೆ ಇಲ್ಲ ನಮಗ. ಎಲ್ಲರನ್ನು ಹೊಟ್ಟೆ ತುಂಬಿದ ಮೇಲೆ ನಮ್ಮ ಹೊಟ್ಟೆ ತುಂಬಬೇಕು ಅನ್ನುವಂಥ ಅವಶ್ಯಕತೆ ಜನ ಬೇಕು ನಮಗೆ ಇವತ್ತ. ಅಂಥವ್ರನ್ನ ನಾವು ಗುರುತಿಸಿ ನಾವೆಲ್ಲರೂ ಇವತ್ತ ಎರಡೂ ಕಣ್ಣುಗಳನ್ನು ತೆರೆದು ನಾವು ಬಾಳಿ ಬದುಕಬೇಕು ಅನ್ನುವಂಥ ಸಂದರ್ಭಗಳನ್ನು ಹೇಳಿ, ಜಾತ್ಯತೀತ ರಾಷ್ಟ್ರ ಇದು, ಜಾತಿಗೆ ಸೀಮಿತವಾದಂಥ ರಾಷ್ಟ್ರ ಅಲ್ಲ ಇದು, ಎಲ್ಲರನ್ನ ಪ್ರೀತಿಸುವಂಥ ರಾಷ್ಟ್ರ ಇದು. ಎಲ್ಲ ವಿದ್ಯಾರ್ಥಿಗಳು ಸಮಾನ ರೀತಿಯಿಂದ ಓದಿ ಬಾಳಿ ಬದುಕಿ ಹೋಗಿರ್ತಕ್ಕಂಥ ಈ ಜೀವನವನ್ನು ನಾವೆಲ್ಲ ಮೌಲಿತವಾದಂಥ ಬದುಕನ್ನು ಮಾಡಬೇಕು ಅನ್ನುವಂಥ ಕಾರಣಗಳನ್ನು ಇಟ್ಟುಕೊಂಡು ಇಲ್ಲಿ ಫಗು ಹಳಕಟ್ಟಿಯವರು ತಮ್ಮ ಸರ್ವಸ್ವನ್ನೇ ತ್ಯಾಗ ಮಾಡಿ ಆ ಸಂಪತ್ತು ಇವತ್ತ ಸಾಹಿತ್ಯ ಸಂಪತ್ತು ಇರಲಿಲ್ಲ ಅಂದ್ರೆ ನಾವು ಇವತ್ತು ಎಲ್ಲಿರ್ತಿದ್ದೆವು, ಏನಿರ್ತಿದ್ದೆವು, ಯಾವ್ದು ಹಾಡು ಹಾಡ್ತಿದ್ದೆವು, ಏನು ಹಾಡ್ತಿದ್ದೆವು ಅಂತ ವಚನಗಳನ್ನು ಕಟ್ಟಿಟ್ಟು ನಮ್ಮೆಲ್ಲರಿಗೆ ಬುದ್ಧಿಯನ್ನು ಕೊಟ್ಟಿದ್ದಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಆ ಬುದ್ಧಿಯನ್ನು ಬಿಚ್ಕೊಂಡು ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಸುಮಾರು ಒಂದು ಐವತ್ತು ವಚನಗಳಾದರೂ ಕೂಡ ಕಲಿಬೇಕು, ಓದಬೇಕು. ಅವು ನಿಮ್ಮ ಜೀವನಕ್ಕೆ ಒಂದು ದೊಡ್ಡ ಮೌಲ್ಯ ಆಗ್ತದೆ ಅನ್ನುವಂಥ ಮಾತನ್ನು ಹೇಳಿ ಪ್ರತಿಯೊಬ್ಬ ವಿದ್ಯಾರ್ಥಿ ವಚನಗಳನ್ನು ಓದಬೇಕು. ಉಳಿದ ಸಮಯವನ್ನು ಕಳೆಯದೆ ವಿದ್ಯಾರ್ಥಿಗಳು ತಂದೆ ತಾಯಿಯ ಪಾಲಕರ ಪೋಷಣೆಯ ಅವ ಜವಾಬ್ದಾರಿಯನ್ನು ನೀವು ನಿರ್ವಹಿಸಿಕೊಂಡು ಹೋಗಬೇಕು. ಎಷ್ಟೋ ಮಂದಿ ದೊಡ್ಡ ದೊಡ್ಡ ಆಫೀಸರ್ ಆಗಿ ಅಧಿಕಾರ ಸಿಕ್ಕರೆ ತಂದೆ ತಾಯಿಯನ್ನು ಹೊರಗಾಕಿ ನೋಡೋದನ್ನು ನಾವು ಇಲ್ಲ ನೋಡ್ತಾ ಇದ್ದೀವಿ. ನಮ್ಮ ಮಠಗಳಿಗೆ ಅನೇಕ ಜನ ಪ್ರತಿ ತಿಂಗಳಿಗೊಮ್ಮೆ ಹತ್ತು ಜನರ ಬಂದಿರ್ತಾರೆ ನಮ್ಮ ಮಠ. ತಂದೆ ತಾಯಿ ವಯಸ್ಸಾದವರು, ಅವರಿಗೆ ಎಲ್ಲ ಸಂಪತ್ತನ್ನು ಕಸ್ಕೊಂಡು ಅವ್ರಿಗೆ ಏನೂ ಕೊಡದೇ ಇರತಕ್ಕಂಥ ಸಂದರ್ಭದಲ್ಲಿ ನಾವು ನೋಡಬೇಕಾಗ್ತದೆ. ಅಂಥ ಸಂದರ್ಭಗಳನ್ನು ನಮ್ಮ ವಿದ್ಯಾರ್ಥಿಗಳು ತಂದಿನ ಕಡಕೋಳ ಮಡಿವಾಳಪ್ಪ ಅಂದಂಗ ತಂದಿ ಹೆತ್ತ ತಾಯಿ ತಂದಿ ಪೂಜೆಯ ಮಾಡೋ, ಅತ್ತಿ ಮಾವಗ ಮರ್ಯಾದೆ ಮಾಡೋ, ನಾಡಿಯ ನೋಡಿ ವೈದ್ಯವ ಮಾಡೋ, ಕೇಳೋ ಜಾಣ ಜ್ಞಾನದಿಂದ ಶಿವ ಧ್ಯಾನವು ಮಾಡೋ ಅನ್ನುವಂಥ ಮಾತನ್ನ ವಸ್ತು ಹೊತ್ತು ಮುಳುಗಿದಲ್ಲಿ ವಸ್ತಿಯ ಮಾಡೋ ದರಿಯೊಳು ಕಡಕೋಳ ಮಕ್ಕಮ್ಮ ಮಾಡಣ್ಣ ಕೇಳೋ ಜಾಣ ಅಂದ. ಕಡಕೋಳ ಯಾಕೆ ರಾತ್ರಿ ಮುಳುಗಿದಗಳೇನೆ ಹೊತ್ತು ಮುಳುಗಿದ ಯಾಕೆ ಮಕ್ಕ ಮಾಡಂದ? ಕಳ್ಳಕ ಆವಾಗಿನ ಕಾಲದೊಳಗ ಕಳ್ಳಕಾಕರ ಜನ ಹೆಚ್ಚಿರ್ತಿತ್ತು. ನಡಿಗೆಯಿಂದ ಹೋಗೋದ್ರೊಳಗ ನಿಮ್ಗೆ ಏನಾರ ತೊಂದರೆ ಆಗ್ಬೋದು, ಹಾವು ಚೇಳುಗಳಿಂದ ತೊಂದರೆ ಆಗ್ಬೋದು, ಜನಗಳ ಕಳ್ಳರಿಂದ ತೊಂದರೆ ಆಗ್ಬೋದು. ಯಾಕೆ ಭಯ ಪಟ್ಕೊಂಡು ಹೋಗೋದಕ್ಕಿಂತ ವಸ್ತಿ ಎಲ್ಲಿ ಹೊತ್ತು ಹೊತ್ತು ಮುಳುಗ್ತದ ಅಲ್ಲಿ ವಸ್ತಿ ಮಾಡ್ರಿ ಅನ್ನುವಂಥ ಮಾತನ್ನು ಆವಾಗಿನ ಕಾಲದೊಳಗೆ ಹೇಳಿದ್ರು. ಈಗೆಲ್ಲ ವಾಹನಗಳು ಸೌಕರ್ಯಗಳದ, ಯಾರು ವಸ್ತಿ ಮಾಡೋ ಪ್ರಶಸ್ತಿಗಳ ಇದ್ರೊಳಗಿಲ್ಲ. ಆದರೂ ಕೂಡ ಆ ಮಾತನ್ನು ನಾವು ನೆನಪಿಸ್ಕೊಂಡು ಬದುಕಬೇಕು ಅನ್ನುವಂಥ ಮಾತನ್ನು ಹೇಳಿ ನಮ್ಮೆಲ್ಲ ಇಲ್ಲಿ ಸನ್ಮಾನಗೊಂಡಿರ್ತಕ್ಕಂಥವ್ರು ಅತಿಥಿಗಳು ನಿಮ್ಮೆಲ್ಲರ ಸಹಕಾರ ಕೊಟ್ಟು ಸಾಕಷ್ಟು ಸಮಯವಾಗಿದೆ. ನಮ್ಮೆಲ್ಲ ಸಾಹಿತ್ಯ ರೀತಿ ಒಳಗೆ ನಮ್ಮ ಸರ್ ಅವರು ಭಾಳ ಚಂದ ಮಾತಾಡಿದರು. ಎಲ್ಲ ವಚನಗಳ ಓದೋದ್ರಿಂದ ನಮಗೆ ನಮ್ಗೆ ಒಳ್ಳೆಯ ಜ್ಞಾನೋದಯ ಆಗ್ತದೆ ಅನ್ನುವಂಥ ಮಾತು ಸಂದರ್ಭದಲ್ಲಿ ಹೇಳಿ ನನ್ನ ನಾಲ್ಕು ಮಾತುಗಳು ವಿರಾಮ ಮಾಡ್ತಾ ಇದ್ದೀನಿ.
ಹನ್ನೆರಡನೆಯ ಶತಮಾನದ ಶರಣರ ವಚನಗಳನ್ನು ಸಂಗ್ರಹಿಸಿ ಆ ವಚನಗಳನ್ನು ಇಡೀ ವಿಶ್ವಕ್ಕೆ ನೀಡಿರುವಂಥ ಫ ಗು ಹಳಕಟ್ಟಿಯವರ ಬಗ್ಗೆ ಮತ್ತು ದೇಶದಲ್ಲಿರುವಂಥ ಅನೇಕ ಬಡತನದಲ್ಲಿ ಹುಟ್ಟಿ ಸಾಧನೆಯನ್ನು ಗೈದಿರುವಂಥ ನಾಯಕರ ಬಗ್ಗೆ, ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಅನ್ಬೋದು ನಾವು ಶ್ರೀ ಮಡಿವಾಳೇಶ್ವರರು ಅವರ ಬಗ್ಗೆ ಮತ್ತು ಮುಂದಿನ ದಿನಮಾನಗಳಲ್ಲಿ ವಿದ್ಯಾರ್ಥಿಗಳು ಕೂಡ ಒಳ್ಳೆಯ ಭವಿಷ್ಯವನ್ನು ರೂಪಿಸಿಕೊಡ್ರಿ ಎನ್ನುವ ಒಂದು ಆಶೀರ್ವಚನವನ್ನು ನೀಡಿರುವಂಥ ಪರಮ ಪೂಜ್ಯರಿಗೆ ಧನ್ಯವಾದಗಳು.